ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ತಾಲೂಕು ಪಂಚಾಯತಿ ಸಭಾಂಗಣದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ರಾಷ್ಟ್ರೀಯ ಪೋಷಣ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಜೆಎಂಎಫ್ಸಿ ನ್ಯಾಯಾಧೀಶರಾದ ಆರ್ ಚೇತನ್ ಅವರ ಅಧ್ಯಕ್ಷತೆಯಲ್ಲಿ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ತಹಸೀಲ್ದಾರಾದ ಸೈಯದ್ ಕಲೀಮುಲ್ಲಾ, ಇಒ ಕೆಂಚಪ್ಪ, ಸಿಡಿಪಿಒ ಬೀರೇಂದ್ರ ಕುಮಾರ್, ಟಿಎಚ್ಒ ವಿಶ್ವನಾಥ್, ಆಹಾರ ಇಲಾಖೆ ಶಿರಸ್ತೇದಾರರಾದ ಅಜ್ಜಪ್ಪ ಪತ್ರಿ, ಸಿಡಿಪಿಒ ಇಲಾಖೆ ಸಿಬ್ಬಂದಿ ವರ್ಗ, ಅಂಗನವಾಡಿ ಶಿಕ್ಷಕಿಯರು ಹಾಗೂ ಸಹಾಯಕರು ಉಪಸ್ಥಿತರಿದ್ದರು. ಜೆಎಂಎಫ್ಸಿ ನ್ಯಾಯಾಧೀಶರಾದ ಆರ್ ಚೇತನ್ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಈ ರೀತಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾರೆ. ಅಪೋಷಣೆ ಎಲ್ಲಿಂದ, ಯಾರಿಂದ ಇದಾಗುತ್ತೆ ಅಂದರೆ, ಮೊದಲಿಗೆ ಈ ಗರ್ಭಿಣಿ ಹೆಂಗಸರು ಇರ್ತಾರೆ. ಮುಂಚೆ ಅಂದರೆ ಏನಂದರೆ, ನಮ್ಮ ಹಿಂದಿನ ಕಾಲದಲ್ಲಿ ಈ ಲೈಫ್ ಎಕ್ಸ್ಪೆಕ್ಟೆನ್ಸಿ ರೇಟ್ ಅಂತ ಇತ್ತು. ಏನಿದು, ಇಷ್ಟು ವರ್ಷ ಬಾಳುವಂಥದ್ದು ಇತ್ತು. 80 ವರ್ಷ, 90 ವರ್ಷ ಬಾಳುವಂಥವ್ರು ಹಳೆ ಕಾಲದಲ್ಲಿದ್ದರು. ಈಗ ಅದು ಕಮ್ಮಿ ಆಗ್ತಾ ಆಗ್ತಾ 60 ವರ್ಷಕ್ಕೆ ಬಂತು ಲೈಫ್ ಎಕ್ಸ್ಪೆಕ್ಟೆನ್ಸಿ. ಈಗ ಬರ್ತಾ ಬರ್ತಾ 40 ವರ್ಷದ ಜನನು ಯಾವಾಗ ಸಾಯ್ತಾರೋ, ಯಾವಾಗ 40 ವರ್ಷ, 50 ವರ್ಷದವರು ಸಾಯೋಂಥ ಪರಿಸ್ಥಿತಿ ಈ ಕಾಲದಲ್ಲಿ ಬಂದಿದೆ. ಇದೆಲ್ಲ ಯಾಕೆ ಇದೊಂದ್ರೆ, ಈ ಒಂದು ಕಾರಣ ಒಂದು ಅಪೋಷಕ ಆಹಾರ, ಅವರು ಸೇವಿಸುವಂಥ ಆಹಾರ ಮೂಲ ಕಾರಣ ಅಂತಲೇ ನಾನು ಹೇಳಕ್ಕೆ ಇಷ್ಟ. ನಾವು ಮುಂಚೆ ಆದರೆ ನಮ್ಮ ಹಿರೀಕರು ನಮ್ಮ ಆಹಾರ ಪದ್ಧತಿನೇ ಬೇರೆ ಇತ್ತು. ಈಗ ಆಹಾರ ಪದ್ಧತಿಗಳೇ ಬೇರೆ ಆಗ್ತಾ ಇದೆ. ಮುಂಚೆ ಆದರೆ ಎಲ್ಲ ತಮ್ಮ ಹಳೆ ಇದು ಈ ನಾಟಿ ಅಂತ, ನಮ್ಮ ಕಡೆ ನಾಟಿ ಅಂತೀವಿ, ನಿಮ್ಮ ಕಡೆ ಜವಾರಿ ಅಂತೀವಿ. ಜವಾರಿ ಆಹಾರ ಆಗಲಿ, ಜವಾರಿ ಪದಾರ್ಥಗಳಾಗಲಿ ಅವನ್ನೇ ಬಳಸ್ತಾ ಇದ್ರು. ಈಗೆಲ್ಲ ಕಮರ್ಷಿಯಲ್ ಆಗೋ ಕಮರ್ಷಿಯಲ್ ದುನಿಯಾ ಆಗೋಗಿದೆ, ಕಮರ್ಷಿಯಲ್ ಇದಾಗೋಗಿದೆ, ಎಲ್ಲ ಕಮರ್ಷಿಯಲ್ ಬೆಳೆಗಳು ಬರ್ತಾ ಇದ್ದಾವೆ. ಈ ನನಗೆ ಒಂದು ಖುಷಿ ಏನಂದರೆ, ಇಲ್ಲಿ ಜಗಳೂರು ಬಂದಮೇಲೆ ಇಂಥ ತರಕಾರಿಗಳಾಗಲಿ, ಇಂಥ ಜವಾರಿ ತರಕಾರಿಗಳಲ್ಲಿ, ಸೊಪ್ಪು ತರಕಾರಿಗಳು ಸಿಗ್ತಾ ಇರೋದು ನನ್ನ ಅದೃಷ್ಟ ಅಂತಲೇ ಹೇಳ್ಬೇಕಾಯ್ತು. ನಮ್ಮ ಬೆಂಗಳೂರು ಕಡೆ ಆದರೆ ಇಂಥ ಪದಾರ್ಥಗಳು ನಾವು ಹುಡ್ಕೊಂಡು ಹೋಗ್ಬೇಕು, ಸಿಗೋಲ್ಲ. ಎಲ್ಲ ಕಮರ್ಷಿಯಲ್ ಬೆಳೆಗಳು, ಕಮರ್ಷಿಯಲ್ ಎಲ್ಲ ಫಾರಂ ಬೆಳೆಗಳು ಇರ್ತವೆ ಎಲ್ಲ.